ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಗುರುವಾರದ ಲಾಗ್ ಆಗಿರುತ್ತೆ. ನಾನು ತುಂಬ ದಿನದಿಂದ ಲಾಗ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವಿಡಿಯೋನ ನೋಡಿ. ಮತ್ತು ಇವತ್ತು ನಮ್ಮ ಹಾಸನದಲ್ಲಿ ಹಾಸನಾಂಬ ದೇವಸ್ಥಾನ ಓಪನ್ ಆಗಿದೆ. ಮತ್ತು ಇವತ್ತು ಒಂಬತ್ತು ದಿವಸಗಳು ಕೂಡ ಕಳೆದೋಗಿದೆ. ಸೊ ಇಷ್ಟು ದಿನದಲ್ಲಿ ರಶ್ ತುಂಬಾ ಭಯಂಕರ ರಶ್ ಇದೆ. ದಯವಿಟ್ಟು ಯಾರಾದರೂ ನೋಡಬೇಕಂದವರು ದಯವಿಟ್ಟು ದೇವಸ್ಥಾನ ಓಪನ್ ಆಗಿದ್ದು ಎರಡು ದಿವಸ, ಮೂರು ದಿವಸ ಈ ಥರ ಅಂತರದಲ್ಲಿ ಬಂದರೆ ತುಂಬ ಒಳ್ಳೆಯದು. ಅದಾದಮೇಲೆ ಬಂದರೆ ತುಂಬ ಭಯಂಕರ ರಶ್ ಇರುತ್ತೆ. ಎಂಡು ಟೈಮಲ್ಲಂತೂ ತುಂಬಾ ರಶ್ ಜಾಸ್ತಿ ಆಗಿಬಿಡುತ್ತೆ. ಸೊ ನಾನು ಹಾಗೆ ಇವತ್ತು ಮನೆಗೆ ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳು ಮನೆಗೆ ಬರ್ತಾರೆ. ಸೊ ವ್ಯಕ್ತಿಗಳಂತಲ್ಲ, ನನ್ನ ನನ್ನ ಜೀವನದಲ್ಲಿ ನಾನು ತುಂಬ ಖುಷಿಪಟ್ಟಿದ್ದು ಒಂದು ಫ್ಯಾಮಿಲಿ ಅಂತ ಇದೆ. ನನಗಂತ ಒಂದು ಫ್ಯಾಮಿಲಿ ಇದೆ. ಆ ಫ್ಯಾಮಿಲಿನ ನಾನು ತುಂಬಾ ಇಷ್ಟಪಡ್ತೀನಿ. ಆ ಫ್ಯಾಮಿಲಿಗೆ ನಾನು ಬಂದು ಆ ಫ್ಯಾಮಿಲಿಗೆ ನಾನು ಆ್ಯಡ್ ಆದಮೇಲೆ ನನಗೆ ಖುಷಿ ಅನ್ನೋದಾಗಲಿ, ಸಂತೋಷ ಅನ್ನೋದಾಗಲಿ ಸಿಕ್ಕಿದ್ದು ಆ ಫ್ಯಾಮಿಲಿಯಿಂದ. ಆ ಫ್ಯಾಮಿಲಿನ ನಾನು ಇವತ್ತು ಎದುರು ಅಂದರೆ ನಮ್ಮ ಮನೆಗೆ ಆ ಫ್ಯಾಮಿಲಿನ ಕರ್ಸ್ಕೊತಿದ್ದೀನಿ ಅಂದರೆ ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಸೊ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಆಯಿತಾ. ನಾನು ನಿಜ ಲೈಫಲ್ಲಿ ಯಾವುದ್ರಲ್ಲಿ ಖುಷಿ ಪಟ್ಟಿದ್ದೀನೋ ಇಲ್ವೋ ನಂಗೆ ಗೊತ್ತಿಲ್ಲ. ಬಟ್ ನಾನು ಯೂಟ್ಯೂಬಿಗೆ ಬಂದಮೇಲೆ ಈ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿನಲ್ಲಿ ಕೆಲವು ದುಃಖಗಳು ಆಗಿದೆ, ಇಲ್ಲ ಅಂತ ನಾನು. ಹಾಗೆ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ ಇವತ್ತು ಗುರುವಾರ ಆಗಿರೋದ್ರಿಂದ. ಹಾಗೆ ಇವತ್ತು ಸ್ವಲ್ಪ ಕೆಲವು ಅಡುಗೆಗಳನ್ನ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಬನ್ನಿ ಏನಂತ ನೋಡ್ಕೊಂಡು ಬರೋಣ.
ಎಲ್ರಿಗೂ ನಮಸ್ತೆ. ಇವತ್ತು ನಮ್ಮನೆಗೆ ಗೆಸ್ಟ್ ಬರ್ತಿದ್ದಾರೆ, ಅದು YouTube ಫ್ರೆಂಡ್ಸು. ಯಾರಂತ ಗೆಸ್ ಮಾಡಿ ಆಯಿತಾ. ಕೊನೆ ತನಕ ವಿಡಿಯೋ ನೋಡಿ ಯಾರಂತ ಗೊತ್ತಾಗುತ್ತೆ. ಸೊ ನಾನಿವತ್ತು ಸ್ಪೆಷಲಾಗಿ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬಟ್ ನಾವು ಅವರೆಲ್ಲ ನಾನ್ ವೆಜ್ ಆಯಿತಾ, ನಾನು ಪ್ಯೂರ್ ವೆಜಿಟೇರಿಯನು. ಸೊ ನನ್ನ ಕೈಲಿ ಏನಾಗುತ್ತೆ ಅದನ್ನು ನಾನು ಪ್ರಿಪೇರ್ ಮಾಡಿದ್ದೀನಿ. ಸೊ ಯಾರು ಬರ್ಬೋದು ಅಂತ ನೀವು ಗೆಸ್ ಮಾಡಿ ಹೇಳಬೇಕಾಯ್ತಾ. YouTube ಫ್ರೆಂಡ್ಸ್ ನನಗಂತೂ ತುಂಬ ಇಷ್ಟ, ಅವರೇ ಬರ್ತಿದ್ದಾರೆ. ಬಟ್ ಒಬ್ಬರು ಮಿಸ್ ಆಗಿದ್ದಾರೆ, ಅದು ಸ್ವಲ್ಪ ಬೇಜಾರಾಯಿತು. ಆದರೆ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬಂದ್ರೆ ಆಯಿತು ಅಂತ ಹೇಳಿಬಿಟ್ಟು. ಈಗ ಬರೋರು ಯಾರು ಅಂತ ನೀವು ಗೆಸ್ ಮಾಡಬೇಕು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಬಿಡಿ, ಕೊನೆ ತನಕ ನೋಡಿ, ಓಕೆನಾ?
ಹಾಗೆ ನಾನಿವತ್ತು ಪ್ರಿಪೇರ್ ಮಾಡ್ತಿರೋದು ಒಬ್ಬಟ್ಟು ಆಯಿತಾ. ಒಬ್ಬಟ್ಟು ನನಗೆ ಇಷ್ಟ, ತುಂಬ ಚೆನ್ನಾಗಿತ್ತು ಒಬ್ಬಟ್ಟು ಆಯಿತಾ. ಅಂದರೆ ಅಷ್ಟೊಂದು ಚೆನ್ನಾಗಿ ಮಾಡ್ಲಿಕ್ಕೆ ಬರಲ್ಲ, ಬಟ್ ಟ್ರೈ ಮಾಡಿದೆ.
ಹಾಂ.
ಒಬ್ಬಟ್ಟೆಲ್ಲ ಮಾಡಿಕೊಂಡು ನಾವು ಕೂಡ ಊಟ ಮುಗಿಸಿ.
ಮುಖದ ಮೇಲೆ ಒಂದು ಗೊಂಬೆ ಹಾಕಾಗಾಯ್ತು ಬಿಡಿ, ಅವ್ರು ಕಾಣದೇ ಇರೋ ಥರ. ನೀವಲ್ಲ
ನೆನ್ನೆ ಜಗಳ ಆಯ್ತಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ನೇತಾಜಿ.
ಅಜ್ಜನ್ ತೆಗೆದು ವಿಡಿಯೋದಲ್ಲಿ.
ಅಮ್ಮ ಬಂದಿಲ್ಲ? ಅಯ್ಯೋ, ಅಮ್ಮ ಬಂದೇ ಇಲ್ಲ, ಒಂದು ಏಳೆಂಟು ತಿಂಗಳಾಯ್ತು ಅಮ್ಮ ಬಂದು.
ಐ
ಈ ಕಡೆಗೆ ಇನ್ನೊಂದು ಏನಾದ್ರು ಯಾಕೆ?
ಏ ಮಾಡಾಯ್ತು, ಕುತ್ಕೊಳ್ಳೆ.
ಅಲ್ಲಿ ನೋಡಿ, ವಿಡಿಯೋ ಮಾಡ್ತಿರೋದು.
ಓಕೆ, ನಾನು ಕೂಡ ಎಲ್ಲರೂ ಬರ್ತಾರೆ ಅಂತ ಹೇಳಿ ಒಬ್ಬಟ್ಟು ಮತ್ತು ಪಾಯಸ, ಅಂದರೆ ಹೆಸರುಬೇಳೆ ಪಾಯಸ ಮಾಡ್ಕೊಂಡಿದ್ದೆ. ಇಷ್ಟೆಲ್ಲ ಮಾಡಿಕೊಂಡು ಅನ್ನ, ಸಾಂಬಾರು, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡಿದ್ದೆ. ಸೊ ಎಲ್ಲರೂ ಫೈನಲಿ ಎಲ್ಲರೂ ಊಟ ಮಾಡಿಕೊಂಡು ನಾವು ಕೂಡ ದರ್ಶನಕ್ಕೆ ಅಂತ ಹೊರಟ್ವಿ. ನಮ್ಮ ರೋಡಿಂದ ಪಕ್ಕದ ರೋಡಿಗಿತ್ತು ಕ್ಯೂ ಆಯಿತಾ. ಅದು ತ್ರೀ ಹಂಡ್ರೆಡ್ ರುಪೀಸ್ ದರ್ಶನಕ್ಕೆ. ಪಕ್ಕದ ರೋಡಿಂದ ಬಳಸಿ ಬಂದಿದ್ದಾಯಿತಾ. ತುಂಬ ದೇವಸ್ಥಾನ ಸುತ್ತ ಒಂದು ರೌಂಡ್ ಹೊಡೆದಂಗೆ ಆಗುತ್ತೆ. ಇವತ್ತೇ ಇಷ್ಟೊಂದು ಕ್ಯೂ ಇದೆ, ಇನ್ನು ನಾಳೆ ದಿನ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ. ಯಾಕೆಂದರೆ ನಾಳೆ ಇನ್ನೂ ಭಯಂಕರ ರಶ್ ಇರುತ್ತೆ. ನಾವು ನಿಂತಿದ್ದು ಗುರುವಾರ. ಹಾಗೆ ಎಲ್ಲರೂ ಮನೇಲಿ ಎಲ್ಲ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟು ಊಟ ಎಲ್ಲ ಮುಗಿಸಿ ಏನೂ ಕ್ಲೀನ್ ಮಾಡಲಿಲ್ಲ, ಹಾಗಾಗೇ ಬಂದುಬಿಟ್ವಿ. ನಾವು ಕೂಡ ಬಂದ್ವಿ ನೋಡಿ, ಇಲ್ಲಿ ನಮ್ಮ ಮನೆ ಹತ್ರ ಸೆಲ್ಫಿ ತೊಗೊಳಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹಾಗೆ ಇದು ಆಕಾಶ್ ದೇವರು, ಆಕಾಶ್ ದೇವರು ಅವ್ರ ಅಮ್ಮ ಅಪ್ಪ ಎಲ್ಲರೂ ಬಂದಿದ್ದರು. ಹಾಗೆ ಅವ್ರ ತಮ್ಮ ಕೂಡ ಬಂದಿದ್ದರು. ಫೈನಲಿ ಅವ್ರ ಅಮ್ಮ ಕೂಡ ತುಂಬ ಸೈಲೆಂಟ್ ಆಯಿತಾ. ಅವರಪ್ಪ ಅಂತೂ ತುಂಬಾ ಸೈಲೆಂಟು, ಮತ್ತು ನೋಡು ತುಂಬ ಒಳ್ಳೆಯವ್ರು ಅನಿಸುತ್ತೆ ನನಗಂತೂ. ಸಖತ್ ಇಷ್ಟ ಆಯಿತು ಅವ್ರ ಫ್ಯಾಮಿಲಿ. ಆಕಾಶ್ ಅವರು ಕೂಡ ತ ಸಖತ್ ಇನ್ನೋಸೆಂಟ್ ಅಂತ ಅನ್ನಿಸ್ಬಿಡ್ತು ನೋಡಿದ ತಕ್ಷಣ ನನಗೆ. ಜಾಸ್ತಿ ಯಾರ ಜೊತೆನೂ ಮಾತಾಡಲ್ಲ. ಏನಾದರೂ ಫೋಟೋಗೆ ಕ್ಯಾಮ್ರಾ ಏನಾದರೂ ನಾವೇನಾದರೂ ಫೋಟೋ ತೆಗಿತಾ ಇದ್ದರೆ, ಸೆಲ್ಫಿ ತೊಗೋತಾ ಇದ್ದರೆ ಹಿಂಗೆ ಕತ್ತು ಬಗ್ಗಿಸ್ಕೊಳ್ಳೋದು ಅಥವಾ ಕೈ ಮುಚ್ಕೊಳ್ಳೋದು ಈ ಥರ ಎಲ್ಲ ನಾಟಕ ಮಾಡ್ತಿದ್ರು ಆಯಿತಾ. ಯಾಕೆ ಹಂಗೆ ಮಾಡ್ತಿದ್ರು ಅಂತ ನನಗಂತೂ ಗೊತ್ತಿಲ್ಲ. ಹಾಗೆ ನಾನು, ಚೈತ್ರ ಸಿಸ್ ಮತ್ತು ನೇತ್ರ ಸಿಸ್ ಎಲ್ಲ ಮುಂದೆ ಹೋಗ್ತಾಯಿದ್ವಿ. ಎಷ್ಟು ರಶ್ ಇದೆ ಅಂದರೆ ಹೇಳೋಕ್ಕಾಗಲ್ಲ. ಹಾಗೆಯೇ ನಾವೀಗ ಟಿಕೆಟ್ ಕೌಂಟರ್ ಹತ್ರ ಬರ್ತಾಯಿದ್ವಿ. ಮುಂದೆ ಹೋಗ್ತಾ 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 ಏನೋ ಒಂಥರ ಎಕ್ಸೈಟ್ಮೆಂಟು, ಯಾ ಏನಕ್ಕೆ ಹೋಗ್ತಿದ್ದೀವಿ ಅಂತಂದರೆ ದರ್ಶನಕ್ಕೆ ಹೋಗೋದು ಒಂಥರ ಖುಷಿ ಆದರೆ ಅಲ್ಲಿ ಅಷ್ಟೊಂದು ಭಯಂಕರ ಕ್ಯೂ ನಡುವೆ ನಿಂತ್ಕೊಂಡು ಅಷ್ಟು ದೂರದಿಂದ ಬಂದಿದ್ದೀವಿ ಅಂದರೆ ನಿಜವಾಗ್ಲೂ ನಾವು ಫೋರ್ ತರ್ಟಿಗೇನೋ ನಿಂತಿದ್ದು, ಸೆವೆನ್ ತರ್ಟಿಗೆಲ್ಲ ದರ್ಶನ ಆಯಿತು. ಪುಣ್ಯ ಅನ್ಕೋಬೋದು ಅಷ್ಟು ಬೇಗ ಆಗಿರೋದು. ಹಾಗೆಯೇ ನಾವಿಲ್ಲಿ ನೋಡಿ ಟಿಕೆಟ್ನ ತೊಗೊತಾ ಇದ್ದೀವಿ. ಒಂದು ಟಿಕೆಟ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ನೀವು ಒಳಗೆ ಹೋಗ್ತಾ ಹೋಗ್ತಾನೆ ನಿಮಗೆ ಇಲ್ಲಿ ಟಿಕೆಟ್ ಕೂಡ ಸಿಗುತ್ತೆ. ಆನ್ಲೈನ್ ಬುಕ್ಕಿಂಗ್ ಬೇಕಾದರೂ ಮಾಡ್ಕೊಬೋದು. ಹಾಗೆಯೇ ಈ ಥರ ಟಿಕೆಟ್ ಕೂಡ ತೊಗೋಬೋದು. ನಾವು ಕೂಡ ಎಲ್ಲ ಟಿಕೆಟ್ನ ಎಲ್ಲರಿಗೂ ತೊಗೊತಾ ಇದ್ದೀವಿ. ಟಿಕೆಟ್ನ ತೊಗೊಂಡು ನೋಡಿ ಒಬ್ಬರಿಗೆ ತ್ರೀ ಹಂಡ್ರೆಡ್ ರುಪೀಸು ಮತ್ತು ಅದಕ್ಕೆ ಒಂದು ಲಾಡನ್ನ ಕೂಡ ಕೊಡ್ತಾರೆ. ಇಲ್ಲಿ ಮುಂದೆ ಬಂದು ನಾವು ಅದನ್ನು ಪ್ರವೇಶ ದ್ವಾರದ ಹತ್ರ ಬಂದಾಗ ಟಿಕೆಟ್ನ ಅರ್ದ್ಬಿಟ್ಟು ನಮಗೆ ಲಾಡು ಪ್ರಸಾದ ಟಿಕೆಟ್ ಅಷ್ಟೇ ಅರ್ದ್ಬಿಟ್ಟು ಕೊಡ್ತಾರೆ.
ನೋಡಿ, ಈ ಥರ ಇರುತ್ತೆ ಟಿಕೆಟು.
ಸೊ ಟಿಕೆಟ್ ತುಂಬ ಟಿಕೆಟ್ ಕೂಡ ತುಂಬಾ ಚೆನ್ನಾಗಿತ್ತು ಅನಿಸ್ತು ನೋಡಲಿಕ್ಕೆ. ಹಾಗೆಯೇ ನೋಡಿ ಇಲ್ಲಿ ನಾವು ಸೆಲ್ಫಿ ವಿಡಿಯೋ ತೊಗೋತಾ ಇದ್ದರೆ ಆಕಾಶ್ ದೇವರು ಆ ಕಡೆ ಮುಖ ಮಾಡ್ಕೊತಿದ್ದಾರೆ, ಬೇಕು ಬೇಕು ಅಂತಲೇ ಕಾಲ್ ಮಾಡೋದು, ಕಾಲ್ ಅಟೆಂಡ್ ಮಾಡೋದು ಈ ಥರ ಮಾಡ್ತಿದ್ದಾರೆ. ಇಲ್ಲಿರೋದು ಆಕಾಶ್ ದೇವ್ರವ್ರ ಅಮ್ಮ, ಮತ್ತು ಹಿಂದೆ ಇರೋದು ಅವ್ರ ಅಪ್ಪ ಮತ್ತು ಅವ್ರ ತಮ್ಮ ಕೂಡ ಬಂದಿದ್ದರು. ಇಲ್ಲಿ ನಾನು, ನೇತ್ರ ಸಿಸ್, ಚೈತ್ರ ಸಿಸ್ ಬರೀ ಸೆಲ್ಫಿ ತಗೊಳ್ಳೋದೇ ಆಗೋಗಿತ್ತು. ದೇವಸ್ಥಾನ ಅಷ್ಟ ಕ್ಯೂ ನಿಂತ ತವಿಂದನೂ ದೇವಸ್ಥಾನ ಒಳಗೆ ಹೋಗಿ ಎಂಡ್ವರೆಗೂ ಕೂಡ ತುಂಬಾ ಚೆನ್ನಾಗಿ ದರ್ಶನ ಕೂಡ ಆಯಿತು. ಹಾಗೆಯೇ ಸೆಲ್ಫಿ ಕೂಡ ತಗೊತಾ ಇದ್ವಿ. ತುಂಬ ಎಂಜಾಯಬಲ್ ಆಗಿತ್ತು ಈ ಅವತ್ತಿನ ಡೇ ಅಂತೂ ಮರೆಯೋಕ್ಕಂತೂ ಆಗಲ್ಲ. ನೋಡಿ, ಈ ವ್ಯಕ್ತಿ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಗೊತ್ತಿದ್ರೆ ಹೇಳಿ ಆಯಿತಾ. ಮೈಸೂರಲ್ಲಿ ದಸರಾದಲ್ಲಿ, ಯುವ ದಸರಾದಲ್ಲಿ ಆಗಿರುವಂಥದ್ದು. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಆಯಿತಾ. ಚರ್ಮುರಿ ಮಾಡ್ತಾಯಿದ್ರು ಇಲ್ಲಿ ಬಂದು, ಪಾಪ್ಕಾರ್ನ್ ಕೂಡ ಮಾರ್ತಾಯಿದ್ರು. ಇಲ್ಲಿ ಚರ್ಮುರಿ ಮಾಡ್ತಾಯಿದ್ರು. ಬಟ್ ನಾವು ತಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅರ ದೇವಸ್ಥಾನದ ಹತ್ರ ಹೋಗ್ತಿದ್ವಲ್ಲ, ಸೊ ಹಾಗಾಗಿ ಏನು ತಿನ್ನಬಾರ್ದು ಅಂದ್ಬಿಟ್ಟು ಸುಮ್ಮನೆ ಹೋಗ್ತಾಯಿದ್ವಿ. ಅಂದರೂ ಏನು ಸುಮ್ಮನೆ ಇರಲಿಲ್ಲ, ಅಲ್ಲೂ ಕೂಡ ಸಮೋಸ ಅದು ಇದು ತಿನ್ಕೊಂಡು ಹೋದ್ವಿ. ಯಾಕೆಂದರೆ ತುಂಬ ಟೈಮ್ ನಿಂತ್ಬಿಟ್ಟಿದ್ವಿ, ನಿಲ್ಲಕ್ಕಂತೂ ಆಗ್ತಿರ್ಲಿಲ್ಲ, ಕಾಲು ನೋವು ಜಾಸ್ತಿನೇ ಆಗಿಬಿಡ್ತಾಯಿತ್ತು. ನೋಡಿ ಇಲ್ಲಿ ಇಲ್ಲೊಬ್ರಂತೂ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ಮುಖ ಮುಚ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಎಂತಕ್ಕಪ್ಪ ನನಗಂತೂ ಗೊತ್ತಿಲ್ಲ ಆಯಿತಾ. ಹಾಗೆಯೇ ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ನಮಗಂತೂ ಎಷ್ಟು ಬೇಗ ದರ್ಶನ ಆಗುತ್ತೆ. ಹೊರಗಡೆನೇ ಅಷ್ಟೊಂದು ಕ್ಯೂ ಇತ್ತು, ಇನ್ನು ಬ್ಯಾರಿಕೇಡ್ ಒಳಗಡೆ ಬಂದ್ರಂತೂ ಇನ್ನು ಕೇಳೋಂಗೆ ಇಲ್ಲ ಆಯಿತಾ. ಅಂತೂ ಇಂತೂ ನಾವು ಎಂಟ್ರೆನ್ಸ್ಗೆ ಹೋದ್ವಿ, ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ರಶ್ ನೋಡಿ ಹೆಂಗಿದೆ ಅಂತ, ಇವತ್ತೇ ಹಿಂಗಿದೆ, ಇನ್ನು ನಾಳೆ ಅಂತೂ ಕೇಳೋ ಹಾಗೆ ಇಲ್ಲ. ನಮಗಂತೂ ಸಾಕಾಗೋಗ್ಬಿಟ್ಟಿದೆ. ಸದ್ಯ ಏನಾದರೂ ಮಕ್ಕಳನ್ನೆಲ್ಲ ಕರ್ಕೊಬಂದ್ರಂತೂ ತುಂಬಾ ರಿಸ್ಕ್ ಅನಿಸ್ಬಿಡುತ್ತೆ, ನಾವು ಹೋಗೋದೇ ಕಷ್ಟ. ಅಂಥದ್ರಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಬಂದು, ಅದು ಚಿಕ್ಕ ಮಕ್ಕಳನ್ನಂತೂ ಕರ್ಕೊಂಡೇ ಹೋಗೋದು ಬೇಡ ಅನಿಸುತ್ತೆ. ಯಾಕೆಂದರೆ ಇಲ್ಲೊಬ್ಬರು ಮಕ್ಕಳು ಮಗುನ ಕರ್ಕೊಬಂದಿದ್ರು, ಆ ಪಾಪು ತುಂಬ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತಲೇ ಹಠ ಮಾಡ್ತಾಯಿತ್ತು. ಅದನ್ನ ನೋಡಿನೇ ನಮಗೊಂಥರ ಬೇಜಾರಾಗ್ಬಿಡ್ತು. ನಾವು ನೋಡಿ ಇವಾಗ ಒಳಗೆ ಬಂದ್ವಿ. ಒಳಗೆ ಬಂದರೆ ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ, ಇಲ್ಲೂ ಕೂಡ ಸುತ್ತಬೇಕು. ಇಲ್ಲಂತೂ ಕೇಳಂಗೆ ಇಲ್ಲ ಆಯಿತಾ. ಇಲ್ಲೂ ಅಂದರೆ ಹೊರ್ಗಡೆಗಿಂತ ಒಳಗಡೆ ಪರವಾಗಿಲ್ಲ, ಬೇಗ ಬೇಗನೆ ಮೂವ್ ಆಗ್ತಾಯಿತ್ತು. ಇದು ತ್ರೀ ಹಂಡ್ರೆಡ್ ರುಪೀಸ್ಗೆ ದರ್ಶನ ಇದು. ಇನ್ನು ತೌಸಂಡ್ ರುಪೀಸು ಇನ್ನು ಪಕ್ಕದಲ್ಲಿ, ಅಲ್ಲೂ ಸ್ವಲ್ಪ ಬೇಗನೆ ಆಗುತ್ತೆ. ಆದರೆ ನಾಳೆ ಶುಕ್ರವಾರ ಇರೋದ್ರಿಂದ ನಾಳೆ ಅಂತೂ ಹೇಳೋಕ್ಕೆ ಆಗಲ್ಲ ಆಯಿತಾ, ಅಷ್ಟು ಜನ ಕ್ರೌಡ್ ಆಗೋವಂಥ ಚಾನ್ಸಸ್ ಕೂಡ ಇರುತ್ತೆ. ನೋಡಿ ಇಲ್ಲಿ ನಾವು ದೇವಸ್ಥಾನದ ಹತ್ರ ಇನ್ನೇ ನಿಯರ್ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಯಾವುದೇ ವೀಡಿಯೋನ ಮಾಡ್ಕೊಳ್ಳೋಕ್ಕೂ ಕೊಡೋದಿಲ್ಲ. ಕೆಲವರು ಹೇಗೆ ಮಾಡ್ಕೋತಾರೆ ವೀಡಿಯೋನ ಅಂತ ನನಗಂತೂ ಗೊತ್ತಾಗಿಲ್ಲ. ಬಟ್ ನಮಗಂತೂ ಕ್ಯಾಮ್ರಾನೇ ಆಫ್ ಮಾಡಿಸ್ಬಿಟ್ರು. ಕೆಲವರೆಲ್ಲ ಮಾಡಿಕೊಂಡು ಎಲ್ಲ ಅಪ್ಲೋಡ್ ಮಾಡೋದೆಲ್ಲ ಮಾಡ್ತಿದ್ದಾರೆ. ಆದರೆ ಇಲ್ಲೇನಾಗಿದೆ ಅಂತ ಅಂದರೆ ತುಂಬ ಜನ ಇರೋದ್ರಿಂದ ಅವ್ರಿಗೂ ಕೂಡ ಮೇಂಟೈನ್ ಮಾಡಬೇಕಲ್ಲ, ಸೊ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ಬೇಕಾಗತ್ತೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ಸ್ಕೌಟ್ಸ್ ಗೈಡ್ಸ್ ಮಕ್ಕಳಾಗಿರ್ಬೋದು, ಅಲ್ಲಿನ ಪೊಲೀಸ್ಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅವಾಯ್ಡ್ ಮಾಡೋಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ನಮಗಂತೂ ಧರ್ಮಸ್ಥಳದಲ್ಲೂ ಬೇಗ ರಶ್ ಆಗ್ಬಿ ಬೇಗ ದರ್ಶನ ಮಾಡಿ ಆಚೆ ಬರ್ತೀವಿ ಅನ್ನೋಷ್ಟು ಫೀಲ್ ಆಗಿಬಿಡ್ತು. ಇಲ್ಲಂತೂ ನಿಜವಾಗ್ಲೂ ಎಷ್ಟು hour, five seven five six hour ನಿಂತಿದ್ದೀವಿ ಅಂತ ಅನಿಸುತ್ತೆ. ನಮಗಂತೂ ನಿಜವಾಗ್ಲೂ ಎಷ್ಟೊತ್ತಿಗೆ ಆಚೆ ಬರ್ತೀವಿ ಅನ್ನೋದೊಂದು ಕಾತರ. ಆದರೆ ಆ ತಾಯಿನ ನೋಡಿ ಕಣ್ ತುಂಬ್ಕೊಳ್ಳೋದು ಒಂದು ಕೂಡ ಆಗಿದೆ. ನೋಡಿ ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ, ಗರ್ಭಗುಡಿ ಒಳಗೆ. ಇನ್ನು ಇದು ಗೊ ಎಲ್ಲರಿಗೂ ಗೊತ್ತಿರೋ ಹಾಗೆ ದೀಪಾವಳಿ ಹಬ್ಬ ಕಳೆದ ಮಾರನೇ ಬೆಳಿಗ್ಗೆಗೆ ಕ್ಲೋಸ್ ಮಾಡಿಬಿಡ್ತಾರೆ. ಇನ್ನು ಅದ್ರ ರೀತಿ ದೀಪಾವಳಿ ಹಬ್ಬದ ದಿನ ಅಂತೂ ಅಲ್ಲಿ ಒಂಥರ ಜಾತ್ರೆಯಲ್ಲಿ ಕೊಂಡ ತುಣಿಯೋದಾಗಿರ್ಬೋದು, ಉತ್ಸವ ಆಗಿರ್ಬೋದು, ಪ್ರತಿಯೊಂದು ಅಲ್ಲಿರುತ್ತೆ. ರಥೋತ್ಸವ ಎಲ್ಲ ನಡೀತಾ ಇರುತ್ತೆ ಅವತ್ತು. ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ತಳ್ಳುತ್ತಾರೆ. ಒಂದು ಸೆಕೆಂಡ್ ಕೂಡ ನೋಡೋಕ್ಕೆ ಬಿಡಲ್ಲ. ಸಿಕ್ಸ್ ಅವರ್ ನಿಂತಿರ್ತೀವಿ, ಒಂದು ನಿಮಿಷನೂ ಕೂಡ ದೇವ್ರು ನೋಡ್ಲಿಕ್ಕೆ ಬಿಡಲ್ಲ. ಇದು ಎಂಟ್ರೆನ್ಸ್ ಆಯಿತಾ. ಏನಾದರೂ ಡೈರೆಕ್ಟ್ ಯಾರು ವಿ ಐ ಪಿಗಳ ವಿ ವಿ ಐ ಪಿಗಳೆಲ್ಲ ಬಂದಾಗ ಇಲ್ಲಿಂದ ಡೈರೆಕ್ಟ್ ಹೋಗಿ ದರ್ಶನನ ಮಾಡ್ತಾರೆ. ಇದು ಸಿದ್ದೇಶ್ವರ ದೇವಸ್ಥಾನ. ಕ್ರೌಡ್ ಜಾಸ್ತಿ ಆಗಿರೋದ್ರಿಂದ ಸಿದ್ದೇಶ್ವರ ದೇವಸ್ಥಾನನ ಕ್ಲೋಸ್ ಮಾಡಿದರು. ಹಾಗೆಯೇ ನಾವು ಕೂಡ ಸಿದ್ದೇಶ್ವರ ದೇವಸ್ಥಾನದೊಳಗಡೆ ಹೋಗೋಕ್ಕೂ ಆಗಲಿಲ್ಲ, ಯಾಕೆಂದರೆ ಅದನ್ನು ಕ್ಲೋಸ್ ಮಾಡಿದ್ರು. ಹಾಗಾಗಿ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಇಲ್ಲೆಲ್ಲ ಫಲಪುಷ್ಪ ಪ್ರದರ್ಶನ ಅಂತ ಅಂದರೆ ಇಲ್ಲಿ ಓಮ್ ಅಂತ ಬರ್ದಿರೋದಾಗಿರ್ಬೋದು, ಪ್ರತಿಯೊಂದು ಕೂಡ ಒಂಥರ ಕಣ್ ತುಂಬ್ಕೊಳ್ಳೋ ಥರ ಇತ್ತು. ಅಲ್ಲಿ ಅಲ್ಲೇ ನಿಂತ್ಕೊಂಡಿರಬೇಕು ಅನ್ನೋಷ್ಟು ಫೀಲ್ ಆಗ್ತಾಯಿತ್ತು. ಬಟ್ ಅಲ್ಲಿ ಯಾರೂ ನಿಂತ್ಕೊಳ್ಳೋಕ್ಕೆ ಬಿಡ್ತಿರ್ಲಿಲ್ಲ. ಯಾಕೆಂದರೆ ಲಕ್ಷ ಲಕ್ಷ ಜನ ಭಕ್ತಾದಿಗಳು ಬರ್ತಿರ್ಬೇಕಾದ್ರಂತೂ ನಮ್ಗಲ್ಲಿ ನಿಲ್ಲೋಕ್ಕೂ ಜಾಗ ಕೊಡಲ್ಲ. ಹಾಗೆಯೇ ನೋಡಿ ಇಲ್ಲಿ ಚಿಕ್ಕದು ವಿನ್ ವಿಘ್ನೇಶ್ವರ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ, ಅರೇಂಜ್ಮೆಂಟ್ಸ್ ಅಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಒಳಗಿಂದ ಹೊರಗಡೆ ಬರೋದಕ್ಕೆ ಇಷ್ಟ ಆಗಲ್ಲ ನಿಜವಾಗ್ಲೂ. ಆ ಸ್ಕೌಟ್ಸ್ ಗೈಡ್ಸ್ ಮಕ್ಕಳಿದಾರಲ್ಲ, ಅವ್ರು ತುಂಬ ಪುಣ್ಯ ಮಾಡಿದ್ದಾರೆ ಅನಿಸುತ್ತೆ. ನಾವು ಕೂಡ ಅಲ್ಲಿ ಒಂದು ಟಿಕೆಟ್ನ ಕೊಡ್ತಾರಲ್ಲ ಹರಿದ್ಬಿಟ್ಟು, ಅದನ್ನು ತೊಗೊಬಂದು ಇವಾಗ ಲಾಡು ಪ್ರಸಾದನ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ ಕೌಂಟರ್ ಹತ್ರ. ಹಾಗೆಯೇ ಲಾಡು ಪ್ರಸಾದನ ತೊಗೊಂಡು ಒಂದು ಟಿಕೆಟಿಗೆ ಒಂದು ಲಾಡು ಅಷ್ಟೇನೋ ಕೊಡ್ತಾರೆ. ಬಟ್ ನಾವು ಕೂಡ ಅದನ್ನೆಲ್ಲ ಪ್ರಸಾದನ ತೊಗೊಂಡು ಇವಾಗ ಇಲ್ಲಿ ದೊನ್ನೆ ಪ್ರಸಾದನ ಕೂಡ ವಿತರಣೆ ಮಾಡ್ತಾರೆ. ಇಲ್ಲಿ ನಿಮಗೆ ಬಿಸಿಬೇಳೆಬಾತು, ಪಲಾವು, ಚಿತ್ರಾನ್ನ, ಪ್ರತಿ ವೆರೈಟಿ ವೆರೈಟಿ ಇತ್ತು ಆಯಿತಾ. ನಿಮಗೆ ಯಾವ ಕೌಂಟರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೀವು ಹೋಗಿ ತೊಗೊಬೋದು ಪ್ರಸಾದನ. ಇಲ್ಲಿ ಇವಾಗ ಲಾಡು ಕೌಂಟರ್ ಹತ್ರ ಬಂದ್ವಿ. ಲಾಡು ಲಾಡುನ ಕೂಡ ಪರ್ಚೇಸ್ ಮಾಡಿ ನಾವು ಈ ಕಡೆ ಬಂದ್ವಿ, ಊಟದ ಹಾಲ್ ಹತ್ರ ಬಂದ್ವಿ. ಅಲ್ಲೂ ಕೂಡ ಲೈಟಾಗಿ ಪ್ರಸಾದ ಕೊಡ್ತಾಯಿದ್ರು ಅಂತ ಹೇಳಿ ಪ್ರಸಾದಕ್ಕೆ ಅಂತ ಹೇಳಿ ನಿಂತಿದ್ವಿ. ಇದು ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ಲಾಡು ತೊಗೊಳ್ಳೋದಕ್ಕೆ ಇಲ್ಲಿ ಆಕಾಶ್ ದೇವರು ಮತ್ತು ಚೈತ್ರ ಸಿಸ್ಟರ್ನ ನಿಲ್ಲಿಸಿದ್ವಿ. ನಾವು ಇಲ್ಲಿ ಪ್ರಸಾದದ ಹತ್ರ ಬಂದುಬಿಟ್ವಿ. ನಾನು ಗೊತ್ತಲ್ಲ, ಪ್ರಸಾದ ಅಂದರೆ ಎಲ್ಲಿದ್ದರೂ ಮುಂಚೆ ಹೋಗಿ ನಿಂತ್ಕೊಳ್ತೀನಿ ಅಂತ. ಏ ಸುಳ್ಳು ಹೇಳ್ತಿದ್ದೀನಪ್ಪ, ನಿಜ ಅಂತೂ ಹೇಳ್ತಿಲ್ಲ, ಅಷ್ಟೊಂದೆಲ್ಲ ಹೋಗಲ್ಲ. ಬಟ್ ಇಲ್ಲಿ ಪ್ರಸಾದಕ್ಕೂ ಕೂಡ ಟೋಕನ್ ಮಾಡಿದ್ದಾರೆ ಆಯಿತಾ. ಪ್ರಸಾದಕ್ಕೂ ಕೂಡ ಅವ್ರಿಗೂ ಕೌಂಟ್ ಸಿಗಬೇಕಲ್ಲ, ಎಷ್ಟು ಜನ ಬಂದಿದ್ರು ಅಂತ ಹೇಳಿ. ಆದ್ರೂ ಒಬ್ಬೊಬ್ಬ ಒಬ್ಬೊಬ್ಬರು ಎರಡೆರಡು ಟಿಕೆಟ್ ತೊಗೊಳ್ಳೋದಾಗಿರ್ಬೋದು, ಆ ಥರ ಎಲ್ಲ ಮಾಡಿದ್ದಾರೆ. ಎರಡೆರಡು ಥರ ಪ್ರಸಾದನ ತೊಗೊಳ್ಳೋದಾಗಿರ್ಬೋದು ಮಾಡ್ತಿದ್ದಾರೆ. ಇಲ್ಲಿ ನೋಡಿ ನಮ್ಮ ನೇತ್ರ ಸಿಸ್ ಮತ್ತು ಚೈತ್ರ ಸಿಸ್ ಬರೀ ವಿಡಿಯೋ ಮಾಡ್ಕೊಳ್ಳೋದು, ಸೆಲ್ಫಿ ತೊಗೊಳ್ಳೋದು, ಬರೀ ನಮ್ದು ಇದೇ ಆಗೋಗಿತ್ತು. ನೋಡಿ ಇಲ್ಲಿ ಪ್ರಸಾದದ ಊಟ ತೊಗೊಳ್ತಾ ಇದ್ದೀವಿ. ಇಲ್ಲೂ ಕೂಡ ಅಂದರೆ ದೊನ್ನೆ ಪ್ರಸಾದನ ತೊಗೊಳ್ಳೋಣ ಅಂತ ಕ್ಯೂ ನಿಂತಿದ್ದೀವಿ. ಇಲ್ಲೂ ಕೂಡ ವಿಡಿಯೋ ಮಾಡ್ಕೊಳ್ಳೋದು ನಿಲ್ಲಿಸಿಲ್ಲ, ಎಂಡ್ವರೆಗೂ ನಿಲ್ಲಿಸೋದೇ ಇಲ್ಲ ಅನಿಸುತ್ತೆ. ಹ್ಯಾಪಿ ಮೂಮೆಂಟ್ ಆಯಿತಾ. ಹಾಗೆಯೇ ನಮಗೂ ಕೂಡ ಇಲ್ಲಿ ಬಿಸಿಬೇಳೆಭಾತ್ ಕೊಟ್ಟರು, ನಾವು ಕೂಡ ಬಿಸಿಬೇಳೆಭಾತನ್ನ ತಿಂದು ಇಲ್ಲಿ ಸ್ವಲ್ಪ ನೋಡಿ ಸರಗಳೆಲ್ಲ ಜಾತ್ರೆ ಸುತ್ತಾಡೋಣ ಅಂತ ಬಂದ್ವಿ. ಇಲ್ಲಿ ಕೂಡ ನಮಗೆ ಲೈಟಾಗಿ ಒಂದು ಸರ ಏನೋ ಪರ್ಚೇಸ್ ಮಾಡಿದ್ವಿ ಅಷ್ಟೇ, ಚೆನ್ನಾಗಿತ್ತು ಅಂತ ಹೇಳಿ. ಅದಾದಮೇಲೆ ಇನ್ನು ಮುಂದೆ ದೇವಸ್ಥಾನದ ಮುಂಬಾಗಿಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ.
ಹಾಗೆಯೇ ನಾವಿಲ್ಲಿ ಸರಗಳೆಲ್ಲ ನೋಡ್ತಿದ್ದೀರಲ್ವ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸಿಂಪಲಾಗಿ ಏನಾದರೂ ಪಾರ್ಟಿ ವೇರ್ಗೆಲ್ಲ ಹಾಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ರುಪೀಸ್ ಅಷ್ಟೇ. ಇಯರಿಂಗ್ಸ್ ಕೂಡ ಬರುತ್ತೆ ಅದರಲ್ಲಿ. ಸೊ ಹೆಣ್ಮಕ್ಳಿರೋರಿಗೆ ತುಂಬಾ ಖುಷಿಯಾಗುತ್ತೆ ಅನಿಸುತ್ತೆ. ಈ ಥರ ಎಲ್ಲ ಹಾಕಿದರೆ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ಗಾಗಿರ್ಬೋದು ಅಥವಾ ಪಾರ್ಟಿ ವೇರ್ಗೆಲ್ಲ ಸಖತ್ ಚೆನ್ನಾಗಿ ಕಾಣಿಸುತ್ತೆ. ಓನ್ಲಿ ಹಂಡ್ರೆಡ್ ರುಪೀಸ್ ಆಯಿತಾ. ಇಯರಿಂಗ್ಸ್ ಕೂಡ ಇದೆ. ಚೈತ್ರ ಸಿಸ್ ತೊಗೊಂಡ್ರು, ಬಟ್ ನನಗೇನು ನಾನು ಈ ಥರ ಎಲ್ಲ ಹಾಕಲ್ವಲ್ಲ, ನಂಗೆ ಅಭ್ಯಾಸ ಇಲ್ಲ, ಹಾಗಾಗಿ ನಾನು ಅದನ್ನು ಪರ್ಚೇಸ್ ಮಾಡಲಿಲ್ಲ. ಸೊ ಇಲ್ಲಿಂದ ಇವಾಗ ಏನು ಬೇಜಾರು ಅಂತ ಅಂದರೆ, ಇವಾಗ ನೇತ್ರ ಸಿಸ್ ಮತ್ತು ಆಕಾಶ್ ದೇವರಾಗಿರ್ಬೋದು ಎಲ್ಲರೂ ಕೂಡ ಬೆಳಗ್ಗೆ ಮಧ್ಯಾಹ್ನದಿಂದ ಜೊತೆಯಲ್ಲಿದ್ದರು. ಇವಾಗೆಲ್ಲ ಹೊರಡ್ತಾರೆ ಅನ್ನೋಷ್ಟರೊಳಗೆ ಬೇಜಾರಾಯಿತು. ಬೇಡ ಅಂತ ಹೇಳಿದೆ, ಬೆಳಗ್ಗೆ ಹೋಗ್ಬೋದು ಇರಿ ಅಂತ ಹೇಳಿ. ಬಟ್ ಅವರು ಮಧ್ಯಾಹ್ನ ಬಂದು ಪಾಪ ಅಷ್ಟು ಸ್ಟ್ರೈನ್ ಆಯಿತು ಅನಿಸುತ್ತೆ, ತುಂಬ ಟೈಮ್ ಕೂಡ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ. ಹಾಗೆಯೇ ನಾವಿಲ್ಲಿ ಅವ್ರ ಹತ್ರ ಬಲೂನ್ ಅವ್ರ ಹತ್ರ ಬಲೂನೆಲ್ಲ ತೊಗೊಂಡು ಒಂದೊಂದು ಸೆಲ್ಫಿನ ತೊಗೊಂಡ್ವಿ. ಎಲ್ಲರೂ ಕೂಡ ಎಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಹಾಗೆಯೇ ಯಾರಿಗೆಲ್ಲ ಟೆಂಪಲ್ಗೆ ಬರೋದಿದೆ ನೆಕ್ಸ್ಟ್ ಇಯರ್ ಬನ್ನಿ, ಯಾಕೆಂದರೆ ಇವಾಗಂತೂ ತುಂಬಾ ಕ್ರೌಡ್ ಆಗಿಬಿಟ್ಟಿದೆ. ಸ್ಟಾರ್ಟಿಂಗ್ ಓಪನ್ ಮಾಡಿದಾಗ ಬರ್ಬೋದಾಯ್ತಾ, ಆವಾಗ ರಶ್ ಇರೋದಿಲ್ಲ. ಅಂದರೆ ಈಗ ಎಂಡ್ ಟೈಮಲ್ಲಿ ತುಂಬಾ ರಶ್ ಇರುತ್ತೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಈ ಲಾಗ್ ಇಷ್ಟ ಆದರೆ ದಯವಿಟ್ಟು ಶೇರ್ ಕೂಡ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೇತ್ರ ಸಿಸ್ ಆಗಿರ್ಬೋದು, ಆಕಾಶ್ ದೇವರಾಗಿರ್ಬೋದು, ಚೈತ್ರ ಸಿಸ್ ಆಗಿರ್ಬೋದು, ಇವ್ರದ್ದೆಲ್ಲರದ್ದು ಕೂಡ ಚಾನಲ್ ಇದೆ, ಅವ್ರದ್ದನ್ನು ಕೂಡ ಸಬ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಿದ್ದೀನಿ. ಬಾಯ್ ಎಲ್ರಿಗೂ.